ಇನ್ನೂ ಒಂದು ಭಾಳ ಇವು ಇಂಟ್ರೆಸ್ಟಿಂಗ್ ತೋರಿಸ್ತೀನಿ ನೋಡಿ. ಹೆಂಗೆ ಯಾರೋ ಒಬ್ಬರು ಹೇಳಿರಬೇಕು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ, ಇದು ನೀವು ನನಗೆ ಸಲಹೆ ಕೊಡ್ಬೇಕು ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ನಾನು ಇನ್ನು ಮೇಲಿಂದ ನಾರಾಯಣ ಸ್ವಾಮಿ ಅವರಿಗೆ ಏನಂತ ಕರಿಬೇಕು ಅಂತ.
ನಾನು ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬರ್ತಾರಲ್ಲ. ಬಹಳಷ್ಟು ಜನರು ಬಹಳ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ. ನಾಯಿ ಅಂದ ತಕ್ಷಣವೇ ಅದೊಂದು ಪ್ರಾಣಿ ಇರ್ಬೋದು. ನಾಯೇ ನಾರಾಯಣ, ನಾರಾಯಣ ಅಂತಾರೆ. ನನ್ನ ಹೆಸರು ನಾರಾಯಣ ಸ್ವಾಮಿ, ಅದರಲ್ಲೆಲ್ಲ ಇದೆ. ಬಹಳಷ್ಟು ಜನರು ಬಹಳ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ.
ಮತ್ತೊಮ್ಮೆ ಕೇಳಿ.
ನಾಯಿ ಅಂದ ತಕ್ಷಣವೇ ಅದೊಂದು ಪ್ರಾಣಿ ಇರ್ಬೋದು.
ಪ್ರಾಣಿ
ನಾಯಿಯೇ ನಾರಾಯಣ,
ನಾಯೇ ನಾರಾಯಣ, ನಾನು ನಾರಾಯಣ ಸ್ವಾಮಿ.
ನಾರಾಯಣ ಅಂತಾರೆ. ನನ್ನ ಹೆಸರು ನಾರಾಯಣ ಸ್ವಾಮಿ,
ಅಂದರೆ ನನಗೇನಕ್ಕೆ ನಿಮ್ಮ ಸಲಹೆ ಬೇಕಂದರೆ, ಇವ್ರ ಪ್ರಕಾರ ಇದು ಒಂದು ಪರ್ಯಾಯ ಪದ, ಸಮಾನಾರ್ಥಕವಾದಂಥ ಪದ.
ಅದರಲ್ಲೆಲ್ಲ ಇದೆ.
ಸೊ ನಾರಾಯಣ ತೆಗೆದ್ಬಿಟ್ಟು ಇದು ಇಟ್ಕೊಂಡು ಓಡಾಡಿದ್ರೆ ಒಳ್ಳೇದಲ್ಲ, ನಮಗೆಲ್ಲರಿಗೂ ಕ್ಲಾರಿಟಿ ಸಿಕ್ಬಿಡುತ್ತೆ. ನಾಳೆಯಿಂದ ನಾರಾಯಣ ಸ್ವಾಮಿ ಅವರಿಗೆ ಏನು ಕರಿಬೇಕು ಅಂದ್ಬಿಟ್ಟು ದಯವಿಟ್ಟು ಅವ್ರು ಸ್ಪಷ್ಟಪಡಿಸ್ಲಿ. ನಾನು ಹೇಳಿದ್ದಲ್ಲ ಅಪ್ಪ, ಆಮೇಲೆ ಮತ್ತೆ ಇನ್ನೊಂದು ಕಾಂಟ್ರವರ್ಸಿ ಬೇಡ ನನಗೆ. ಅದಕ್ಕೆ ನಿಮ್ಮ ಮುಂದೆ ಇಟ್ಟಿದ್ದೀನಿ, ದಯವಿಟ್ಟು ಇದನ್ನು ಕ್ಲಾರಿಫಿಕೇಷನ್ ಕೊಟ್ಟು ಅಫಿಡವಿಟ್ ಹಾಕಬೇಕಾದ್ರೆ ನಾನೇ ಹಾಕಿಸ್ತೀನಿ ಅಫಿಡವಿಟ್ಟು. ಹೇಳ್ಬಿಡ್ಲಿ ಏನು ಕರಿಬೇಕು ಅವರಿಗೆ. ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ, ನಾಳೆಯಿಂದ ನಿಮಗೇನು ಕರಿಬೇಕು, ದಯವಿಟ್ಟು ಈ ಕ್ಲಾರಿಟಿ ಕೊಡಿ. ಕೊನೆಯದಾಗಿ ನಾನು ಹೇಳ್ತಾ ಇರೋದು, ಇವರು BJPಯವರು ಏನೇ ಬಂದು ಕಲಬುರ್ಗಿನಲ್ಲಿ ಮಾಡಲಿ, ಜನರು ನಮ್ಗೆ ಆಯ್ಕೆ ಮಾಡಿದ್ದಾರೆ, ನಮ್ಮ ಕೆಲಸವನ್ನು ನೋಡ್ಕೊಂಡು ಆಯ್ಕೆ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಯಾಕಂದರೆ ಯಾವುದೇ ರೀತಿಯಾದಂಥ ನಿಮ್ಮ ಥರ 40% 20% ನಮ್ಮಲ್ಲಿ ಇಲ್ಲ. ಏನಿದ್ರೂ ಕೂಡ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿನೇ ಮಾಡಬೇಕು ಅಂತಾನೆ ನಮ್ಮ ಉದ್ದೇಶ ಇರೋದು. ನೀವು ಅಲ್ಲಿ ಬಂದು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು, ನೀವು ಇವತ್ತು ಅಕ್ಕಿ ಕಳ್ಳಂಗೆ ಕೊಟ್ಟಿದ್ದೀರಾ, ನಾಳೆ ಯಾರಿಗಾನ ಬೇರೆಯವ್ರು ಯಾರೋ ಬೇರೆ ದೊಡ್ಡ ಕಳ್ಳಂಗೆ ಕೊಡ್ತೀರೋ ಚಿಕ್ಕ ಕಳ್ಳಂಗೆ ಕೊಡ್ತೀರೋ ಗೊತ್ತಿಲ್ಲ. ಯಾರಿಗೇನೇ ಕೊಟ್ಟರು ಕೂಡ ಚಿತ್ತಾಪುರ ಜನರು ಅಭಿವೃದ್ಧಿ ಪರಾನೇ ವೋಟ್ ಮಾಡೋದು. ಕಲಬುರ್ಗಿ ಜನರು ಏನಾದರೂ ಅಭಿವೃದ್ಧಿ ನಿರೀಕ್ಷೆ ಇದ್ದರೆ ಅದು ಬರೇ ಕಾಂಗ್ರೆಸ್ ಪಾರ್ಟಿಯಿಂದ ಮಾತ್ರ ನಿರೀಕ್ಷೆ ಇಟ್ಟಿದೆ, ನಿಮ್ಮಿಂದ ಇಟ್ಟಿಲ್ಲ. ಆದ್ದರಿಂದ ಕೊನೆಯದಾಗಿ ಮತ್ತೊಮ್ಮೆ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೇಳ್ತಾ ಇದ್ದೀನಿ, ಫಸ್ಟು ನೀವು ನೈತಿಕತೆ ತೋರಿಸಿ. ನನಗೆ ನೀವು ಕ್ಷಮೆ ಕೇಳೋದು ಬೇಡ, ಏನು ಬೇಡ, ನೀವೇ ಒಪ್ಕೊಂಡಿದ್ದೀರಲ್ಲ, ಹಾಗೆ ಹೇಳ್ದ್ನಪ್ಪ ಈಗ ತಪ್ಪೇನಿದೆ, ಅದೆಲ್ಲ ವಾಪಸ್ ತಗೊಂಡು ನೀವು ವಿಷಾದ ವ್ಯಕ್ತಪಡಿಸಿದ್ದೀರಿ, ನೀವೇ ಹೇಳ್ತಾ ಇದ್ದೀರಾ.
ಫಸ್ಟು ನೀವು ರಾಜೀನಾಮೆ ಕೊಡಿ ಸಾವರ್ಕರ್ ವಿಚಾರದಲ್ಲಿ, ಅದಾದಮೇಲೆ ಮುಂದೆ ನಿಮಗೆ ಜನರು ಗೌರವಿಸಬೇಕು, ನಮ್ಮ ಪಕ್ಷದಿಂದ ಗೌರವ ಬೇಕು, ನನ್ನಿಂದ ನಿಮಗೆ ಗೌರವ ಬೇಕು ಅಂದರೆ ಫಸ್ಟ್ ರಾಜೀನಾಮೆ ಕೊಡಿ. ಅವಾಗ ನಾನು ಹೇಳ್ತೀನಿ, ಎಲ್ಲಪ್ಪ ಮಾತಿಗೆ ಬದ್ಧ ಇದ್ದಾನೆ ಮನುಷ್ಯ, is a man of his word, Baba ಸಾಹೇಬ್ರ ಅನ್ವಾಯಿ, ಸಂವಿಧಾನದ ಏನು ಅನ್ವಾಯಿ ಅಂತ ಅಂದ್ಕೊಂಡು ನಾ ಗೌರವ ಕೊಡ್ಬೋದು. ಕಲಬುರ್ಗಿನಲ್ಲಿ ಒಂದು ನಾಲ್ಗೆ, ಬೆಂಗಳೂರಿನಲ್ಲಿ ಒಂದು ನಾಲ್ಗೆ, ರಾಜಾರೋಷವಾಗಿ ಪ್ರೂವ್ ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂದವರು ಇವತ್ತು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿ ನಮ್ಗೆ ಅನ್ಯಾಯ ಆಗಿದೆ ಅಂತೆ ಸ್ಪೀಕರ್ ಹತ್ರ ಹೋಗಿದ್ದಾರೆ ಮೊನ್ನೆ. ಏನಂತ ಬರ್ದಿರ್ಬೋದು ಸರ್ ಲೆಟರ್ನಲ್ಲಿ? ನನಗೆ ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಏನಂತ ಹೋಗಿ ಹೇಳಿರೋ ಲೆಟರ್ನಲ್ಲಿ ಉಲ್ಲೇಖಿಸಿದ್ದಾರೆ, ಸರ್ ನಾನು ನಾಯಿ ಅಂತ ಹೇಳಿದೆ, ಅದಕ್ಕೆ ಜನ ನನಗೆ ಬೈತಾ ಇದ್ರು, ಅದಕ್ಕೆ ನನಗೆ ಜನ ಸ್ವಲ್ಪ ಬೆನ್ನಿದ್ದೆ ಬಿದ್ದುಬಿಟ್ರು, ಅದಕ್ಕೆ ನಂದು ಹಕ್ಚುತ್ತೆ ಆಗಿದೆ ಅಂತ ಬರ್ದಿದ್ದಾರಾ? ಏನಿದು ಲಾಜಿಕ್ಕು? ಇದ್ರೆ ಏನಾದರೂ ಹಕ್ಚುತ್ತೆ ಹೇಗಾಯ್ತು ನಿಮ್ಮದು ಅದನ್ನು ಹೇಳಿ ನನಗೆ. ನೀವು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರಿಗೆ ಅಥವಾ ಯಾರಿಗಾನ ಇರ್ಬೋದು ರೀ, ನಾಯಿ ಅನ್ಬೋದಾ? ಯಾರಿಗಾನ ಇರ್ಬೋದು, ಒಬ್ಬ ನಾಗರಿಕನ ನಾಯಿ ಅನ್ನೋಕ್ಕೆ ನಿಮಗೆ ಅಧಿಕಾರ ಇದೆಯಾ? ಆದರೆ ನಾಳೆ ನಾವು ಎಲ್ಲ ನಾಯಕರಿಗೆ, BJP ನಾಯಕರಿಗೆ ನೀವು ನಾಯಿ ಹಂದಿ ಹೇಳಿದ್ರೆ ಒಪ್ಕೊಂತೀರಾ? ಆಮೇಲೆ ಬಂದು ಮತ್ತೇನೋ ಒಂದು ಪುರಾಣದ ಕತೆ ಹೇಳೋದು, ಏನು ಸರ್ ಅದು ವಿಷ್ಣು ಅವತಾರ ಒಂದಿದೆ ಅಲ್ಲ, ಅದು ವರಹ ಅವತಾರ, ಅದಕ್ಕೆ ಹೋಲಿಕೆ ಮಾಡಿದಪ್ಪ ಅಂದ್ಬಿಡ್ತೀನಿ. ಆಗ್ತದೇನ್ರಿ? ಏನು ಇವ್ರಿಗೆಲ್ಲ ಕಾಮನ್ ಸೆನ್ಸ್ ಇದೆಯಾ, ಲಾಜಿಕ್ ಇದೆಯಾ? ಯಾ ಕೇಶವ್ ಕೃಪನಲ್ಲಿ ಟ್ರೈನಿಂಗ್ ತೊಗೊಂಡು ತಗೊಂಡು ತಗೊಂಡು ಇವ್ರದ್ದೆಲ್ಲ ಮೆದುಳೆಲ್ಲ ಹೋಗ್ಬಿಟ್ಟಿದೆ ಇವ್ರದ್ದು. ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ, ಲಾಜಿಕ್ ಅನ್ನೋದಿಲ್ಲ. ನೀವು ಕೇಶವ್ ಕೃಪಕ್ಕೆ ನೀವು ಅಟೆಂಡೆನ್ಸ್ ಹಾಕಕ್ಕೆ ಹೋಗಿ ಅವರಿಗೆ ಮನವೊಲ್ಸಕ್ಕೆ ಹೋಗಿ ನಿಮ್ಮ ಕ್ರೆಡಿಬಿಲಿಟಿ ಕಳ್ಕೊತಾ ಇದ್ದಾರ ರೀ ಪಬ್ಲಿಕ್ನಲ್ಲಿ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆಯಿಂದ ಇರೋದು ಕಲೀರಿ. ಮೊದಲು ಸಾವರ್ಕರ್ ವಿಚಾರದಲ್ಲಿ ರಾಜೀನಾಮೆ ಕೊಡಿ, ಇರೋ ಅಲ್ಪ ಸ್ವಲ್ಪ ಮರ್ಯಾದೆ ಉಳಿಸ್ಕೊಳ್ಳಿ, ಅದಾದಮೇಲೆ ಮುಂದೆ ನೋಡೋಣ. ಸೊ ಆದ್ದರಿಂದ ಇವತ್ತೇನು ಕಲಬುರ್ಗಿ ಚಲೋ PM ಏನು Priyank kharge ಹಟಾವ್ ಅಭಿಯಾನ ಇದೆ, ಅದು PMK ಏನು Priyank kharge ಹಟಾವ್ BJP ಬಚಾವ್, PMK ಹಟಾವ್ ನಾರಾಯಣ ಸ್ವಾಮಿ ಕೋ ಬಚಾವ್. ಯಾಕಂದರೆ ನನ್ನ ಪ್ರಶ್ನೆಗಳಿಗೆ ಇವ್ರ ಹತ್ರ ಉತ್ತರ ಇಲ್ಲ. ಸೊ ಆದ್ದರಿಂದ ಇವ್ರು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಜನರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೇನಾದರೂ ಗೌರವ ಇದ್ದರೆ ಅವ್ರು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳಿ ಅಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank you.
Sir, ಈಗ ಸರ್ ಸರ್
ಹೇಳಿ ಸರ್.
ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್ ಕಲಬುರಗಿಲಿ.
ಯಾರು?
ಸಿಟಿ ರವಿ ಹಿಟ್ಲರ್ ನಾನೇ ನಾನೇ ಅಂತಿದ್ದ ಮಣ್ಣಾಗೋದ, ನವ ಹಿಟ್ಲರ್ ಕೂಡ.
ಹಾಂ,
ಮಣ್ಣಾಗೋ ಕಾಲ ಹತ್ರ ಇದೆ ಅಂದ್ರೆ ಮಾತಾಡಿದ್ರು ಆ ರೀತಿ.
ಯಾರು ಮಣ್ಣಾಗಿದ್ದು ಮೊನ್ನೆ ಎಲೆಕ್ಷನಲ್ಲಿ? ಮೊನ್ನೆ ಹೋದ ಎಲೆಕ್ಷನ್ನಲ್ಲಿ ಯಾರು ಮಣ್ಣಾಗಿದ್ದು? ನವ ಹಿಟ್ಲರು, ನವ ನಿಜಾಮು, ರಜಾಕರ್ ಇಷ್ಟೇ ರೀ ಇವ್ರದ್ದು. ನಾನು ಹೇಳ್ತಾ ಇದ್ದೀನಲ್ಲ, ಇವರು ಇಷ್ಟು ಪ್ರಾಮಾಣಿಕರಿದ್ದರೆ ವಾಯ್ಸ್ ಸ್ಯಾಂಪಲ್ ಕೊಟ್ಬಿಡ್ಲಿ.
ಪಾರ್ಟಿ ಯೂನಿಫಾರ್ಮ್ ಅದು.
ನೀವು ಹಿಟ್ಲರ್ ಗೊಬೆಲ್ಸ್ ಅವರ ಸನಾತನಗಳು ಇವರೆಲ್ಲರೂ, ಹಿಟ್ಲರ್ ಸನಾತನಗಳು ಅಲ್ಲೇ ಇದ್ದಾರೆ. ಗೋಬೆಲ್ಸ್ ಥಿಯರಿ ಫಾಲೋ ಮಾಡೋರು ಇವರು. ಆ RSS uniform ಮತ್ತು ನ್ಯಾಟ್ಜಿ ಯೂನಿಫಾರ್ಮ್ ಸೇಮ್ ಇದೆ ನೋಡಿ. ಸೊ ಆದ್ದರಿಂದ ಅವರಿಂದ ಕಲಿಯೋದೇನಿಲ್ಲ ನಮಗೆ. RSS ಇಂದ ಇರ್ಬೋದು, BJP ಅವರಿಂದ ಇರ್ಬೋದು, ಅಥವಾ CT Ravi ಅವರಿಂದ ಇರ್ಬೋದು.
ನಿಮ್ ಕಂಡ್ರೆ Siddaramaiah, DK Shivakumar ಹೆದರ್ಬೋದು, ಕಲಬುರಗಿ ಜನ ಬಿಜೆಪಿ ಜನ ಹೆದರಲ್ಲ, ಮಾತ್ರ ಬಹಳ ಜನ ಉಳಿಯಲ್ಲ ಅಂತ ಹೇಳಿದ್ರು.
ಯಾಕ್ರಿ ಹೆದರ್ಬೇಕು ನನ್ನಿಂದ? ಯಾರನ್ನ ಯಾಕೆ ನೀವು ಹೆದರ್ತೀರಾ? ಈಗ ನೋಡಿ ಹೆಂಗೆ ಆರಾಮಾಗಿ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಇದ್ದೀನಿ. ಯಾವತ್ತೂ ಕೂಡ ಓಡೋಗಿಲ್ಲ. ಯಾವತ್ತನ ಬೆನ್ ತೋರಿಸಿದ್ದೀನಿ ಅವ್ರ ಥರ? ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ರಲ್ಲ 2 ದಿನ. BJP ಅವ್ರ ಥರ ಯಾವತ್ತನ ಬೆನ್ ಅದೆಲ್ಲ ಬಿಟ್ಬಿಡ್ರಿ. ಮೋದಿ ಅವ್ರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾರೆ, 11 ವರ್ಷ ಆಯಿತು. ನಾವು ಏನೇ ಇದ್ರೂ ಕೂಡ ನಿಮ್ಮ ಎದುರುಗಡೆ ಇರ್ತೀವಿ. ತಪ್ಪು ಮಾಡಿದರೆ ಕ್ಷಮೆ ಕೇಳೋ ಇದೂ ಇದೆ, ತಪ್ಪು ಮಾಡಿಲ್ಲ ಅಂದರೆ ಎದೆ ಉಬ್ಬಿಸ್ಕೊಂಡು ಮಾತಾಡೋಷ್ಟು ಕೆಪಾಸಿಟಿ ಇದೆ. ಅವ್ರದ್ದು ಹತ್ರ ಏನಿದೆ? ಯಾಕೆ ಇನ್ನು ಮುನಿರತ್ನ ತೆಗ್ದಿಲ್ಲ ಹೇಳಿ? ಯಾಕೆ ಇನ್ನೂ ಇಟ್ಕೊಂಡಿದ್ದಾರೆ? ಪೂಜ್ಯ ಅಪ್ಪಾಜಿ ಬಗ್ಗೆ ಏನಿದೆ ಅವ್ರ ವಿಚಾರ ಹೇಳಿ ನೋಡೋಣ. ಇವರೆಲ್ಲ ಒಂದು ರಿಂಗ್ ಮಾಡ್ಕೊಂಡಿದ್ದು ಪಾಪ ವಿಜೇಂದ್ರ ಅವರಿಗೆ ಹೊರಗೆ ಹಾಕ್ಲಿಕ್ಕೆ. ಇವಾಗ ಯತ್ನಾಳ್ ಅವ್ರಿಗೆ ಹೊರಗೆ ಹಾಕಿದ ತಕ್ಷಣ ಪಾಪ ಇವರೆಲ್ಲರೂ ಗಪ್ಪಾಗ್ಬಿಟ್ರು, ಯಾರೂ ಸದ್ದಿಲ್ಲ.
ಪದೇ ಪದೇ Priyank kharge ಅವರು ಯಾಕೆ ಬಿಜೆಪಿ ಟಾರ್ಗೆಟ್ ಅಂತ
ಹೇಳಿದ್ನಲ್ಲ, ಹೋಮ್ವರ್ಕ್ ಕೊಡ್ತಾರೆ RSS Keshava ಕೃಪದಲ್ಲಿ, Extra homework.
ಎಕ್ಸ್ಟ್ರಾ.
Sir, NREGA ಯೋಜನೆಯ ಸಿಬ್ಬಂದಿಗಳಿಗೆ 5 ತಿಂಗಳಿಂದ ವೇತನ ಆಗ್ತಾ ಇಲ್ಲ, ಯಾವಾಗ ವೇತನ ಪಾವತಿ ಮಾಡ್ತೀರಿ?
ಇವತ್ತು ನಾನು ಮಾನ್ಯ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಪತ್ರ ಬರೆದಿದ್ದೀನಿ. ನಮ್ಮ ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆನ್ಸಸ್ಸು ಮತ್ತು 5 ತಿಂಗಳಿಂದ ಇಂಜಿನಿಯರ್ಸಿಗೆ ವೇತನ ಹೋಗಿಲ್ಲ ಅಂತ. ಯಾಕಂದರೆ ಇದು ಕೇಂದ್ರ ಸರ್ಕಾರದಿಂದ ಬರಬೇಕು. ನೋಡಿ, ಇಂಥವೆಲ್ಲ ಮಾತಾಡಲ್ಲ ಅಲ್ಲ BJPಯವರು. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರೋದು ಅನುದಾನ ಎಲ್ಲ ಇದು ಅವ್ರ ಜವಾಬ್ದಾರಿ, ಬಂದಿಲ್ಲ. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ಬೇಕಿದ್ರೆ. ಜಲ್ ಜೀವನ್ ಮಿಷನ್ನಲ್ಲಿ ನಮಗೆ ಬರಬೇಕಾಗಿರೋದು 3200 ಚಿಲ್ಲರೆ ಕೋಟಿ, ನಮ್ಗೆ ಬಂದಿರೋದು ಎಷ್ಟು ಗೊತ್ತಾ? 518. ನಾವು ಕೇಳಿದ್ರೆ ಸರ್ ನಮ್ಗೆ ದುಡ್ಡು ಕೊಡಿ ಅಂದರೆ ನೀವು ಕೊಟ್ಬಿಡಿ, ಆಮೇಲೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಜೋಶಿಯವರು ಸಮರ್ಪಕವಾಗಿ ಕೇಂದ್ರ ಸರ್ಕಾರದ ಅನುದಾನ ಬಿಡುಗಡೆ ಆದ್ರೂ ಕೂಡ ಇವ್ರು ಮಾಡ್ತಾ ಇಲ್ಲ ಕರ್ನಾಟಕದವರು ಅಂತ ಹೇಳೋರು, ವೇತನ ಕೊಡೋ ಯೋಗ್ಯತೆ ಇಲ್ಲ ಕೇಂದ್ರ ಸರ್ಕಾರಕ್ಕೆ, ಇವ್ರು ಮಾತಾಡ್ತಾರಾ? We are ready for debate anything.
ಇದರಲ್ಲಿ.